ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ಹೊರಗಡೆ ನಿಂತ್ಕೊಂಡು ಕೇಶವ್ ಇನ್ನೂ ಬಂದಿಲ್ವಲ್ಲ ಅಂತ ಅವನ್ನ ಕಾಯ್ತಿರ್ತಾಳೆ. ಆಗ ಸುಂದರ ಬರ್ತಾನೆ. ಚಿಕ್ಕಪ್ಪ ಏನು ಒಬ್ಬರೇ ಬರ್ತಿದ್ದೀರಾ ಅಂತಾಳೆ ಮೀನಾ. ಒಬ್ಬಂಟಿ ಕಣಮ್ಮ, ಮದುವೆ ಆಗಿಲ್ಲ ಅಂತಾನೆ ಸುಂದರ. ಚಿಕ್ಕಪ್ಪ ಕೇಶವ ಎಲ್ಲಿ ಅಂತಾಳೆ ಮೀನಾ. ಕೇಶವ ಡೆಲಿವರಿ ಕೊಡೋಕೆ ಹೋ ಅಂತ ಹೋಗಿದ್ದಾನೆ, ಬರ್ತಾನೆ, ವೇಟ್ ಮಾಡು. ಅಲ್ಲಮ್ಮ, ಈ Keshava twenty four into seven delivery delivery ಅಂತ ಓಡಾಡ್ತಿದ್ರೆ ನಿನಗೆ ಯಾವಾಗಮ್ಮ ಡೆಲಿವರಿ ಆಗೋದು ಅಂತಾನೆ ಸುಂದರ. ಹೋಗಿ ಚಿಕ್ಕಪ್ಪ ಅಂತ ಮೀನಾ ನಾಚ್ಕೋತಾಳೆ. ನಾಚಿಕೆ ನೋಡು, ಬೇಗ ಒಂದು ಮಗು ಮಾಡ್ಕೊಳ್ಳಿ, ಆಗ ಭಾವನ ಕೋಪ ಕಡಿಮೆ ಆಗುತ್ತೆ ಅಂತಾನೆ ಸುಂದರ. ನಮಗೆ ಮಗು ಆದರೆ ಅದು ನಿಮ್ಮನ್ನು ಚಿಕ್ಕ ತಾತ ಚಿಕ್ಕ ತಾತ ಅಂತ ಕರೆಯುತ್ತೆ, ಅದು ನಿಮ್ಗೆ ಓಕೆನಾ ಅಂತಾಳೆ ಮೀನಾ. ಬೇಕಾದರೆ ಮದುವೆ ಆಗದೆ ಸತ್ತು ಪ್ರೇತ ಆಗ್ತೀನಿ, ನಿನಗೆ ಹುಟ್ಟೋ ಮಕ್ಕಳಿಗೆ ತಾತ ಆಗಲ್ಲ ಅಂತಾನೆ ಸುಂದರ. ಆಗ ಮೀನಾ ನಗ್ತಾಳೆ. ಮಾಧವ ವಲ್ಲಭ ಗಾಡೀಲಿ ಬರ್ತಾರೆ. ವಲ್ಲಭ ಯಾಕೋ ಇಷ್ಟೊಂದು ಸಪ್ಪಗಿದ್ಯಾ ಅಂತಾನೆ ಸುಂದರ. ಬಾವ, ವಲ್ಲಭ ಯಾಕೆ ಹೀಗಿದ್ದಾನೆ, ಏನಾಯ್ತು ಇವನಿಗೆ ಅಂತಾಳೆ ಮೀನಾ. ಗೊತ್ತಿಲ್ಲ, ಸುಸ್ತಾಗಿದೆ ಅನಿಸುತ್ತೆ, ದಾರಿಯಲ್ಲಿ ಬರ್ತಾ ನೋಡಿದೆ ಬೇಜಾರಾಗಿ ಕೂತಿದ್ದ, ಅದಕ್ಕೆ ನಾನೇ ಗಾಡಿ ಓಡಿಸ್ಕೊಂಡು ಬಂದೆ ಅಂತಾನೆ ಮಾಧವ. ವಲ್ಲಭ ಜ್ವರ ಬಂದಿದೇನೋ ಅಂತಾಳೆ ಮೀನಾ. ಜ್ವರ ಇಲ್ಲ ಅಂತಾನೆ ಮಾಧವ. ವಲ್ಲಭ ಯಾಕೆ ಏನು ಮಾತಾಡ್ತಾನೆ ಇಲ್ವಲ್ಲ ಅಂತಾಳೆ ಮೀನಾ. ವಲ್ಲಭ ಬಾ, ಸ್ಟ್ರಾಂಗ್ ಕಾಫಿ ಮಾಡಿಕೊಡ್ತೀನಿ ಬಾ, ಎಲ್ಲ ಸರಿ ಹೋಗುತ್ತೆ ಅಂತ ವಲ್ಲಭನ ಕರ್ಕೊಂಡು ಹೋಗ್ತಾಳೆ ಮೀನಾ. ಈಚೆ ಕಲಾವತಿ ಅಜ್ಜಿ ಹತ್ರ ಬುದ್ಧಿವಂತೆ, ಗುಣವಂತೆ, ಸಂಸ್ಕಾರವಂತೆ, ಚಿನ್ಕುರುಳಿ ಎಲ್ಲ ಪದಗಳು ಹೋಲುವಂಥ ಸೊಸೆಯವಳು ಅಂತಾರೆ. ಯಾರ ಬಗ್ಗೆ ಮಾತಾಡ್ತಿದ್ದೀರಾ ಅದು ಇಷ್ಟೊಂದು ಹೊಗಳ್ಕೊಂಡು ಅಂತ ಇಂದ್ರ ಬರ್ತಾಳೆ. ಅದು ಇನ್ಯಾರ ಬಗ್ಗೆ ಇಂದ್ರ, ನಿನ್ನ ಬಗ್ಗೆನೇ ಮಾತಾಡ್ತಿದ್ವಿ ಅಂತಾರೆ ಕಲಾ. ಚಿನ್ಕುರುಳಿ ಅಂತೆಲ್ಲ ಹೇಳ್ತಿದ್ರಿ ಅಂತಾಳೆ ಇಂದ್ರ. ನಿನಗೆ ಬುದ್ಧಿ ಇಲ್ಲ, ಬೇಕಾದಷ್ಟಿದೆ, ಅದಕ್ಕೆ ಬುದ್ಧಿವಂತೆ ಅಂದಿದ್ದು. ನಿನಗೆ ಒಳ್ಳೆ ಗುಣನೇ ಇಲ್ವಾ, ತುಂಬಿ ತುಳುಕ್ತಿದೆ, ಅದಕ್ಕೆ ನಿನ್ನನ್ನು ಗುಣವಂತೆ ಅಂದಿದ್ದು. ನಿನಗೆ ಸ್ವಲ್ಪನಾದರೂ ಸಂಸ್ಕಾರನೇ ಇಲ್ವಾ, ನಿನ್ನಂಥ ಸಂಸ್ಕಾರವಂತೆನ ನಾನು ಇಲ್ಲಿವರೆಗೂ ನೋಡೇ ಇಲ್ಲ ಅಂತಾರೆ ಕಲಾ. ಅಕ್ಕ, ನೀವು ನನ್ನ ಹೀಗೆ ಹೊಗಳುತ್ತಿದ್ರೆ ನನಗೆ ಆಕಾಶದಲ್ಲಿ ತೇಲಾಡ್ತಿರೋ ಹಾಗೆ ಆಗ್ತಿದೆ. ಆದರೆ ಯಾವತ್ತೂ ಆಗದೆ ಇರೋದು ಇವತ್ತು ಆಗ್ತಿದೆಯಲ್ಲ, ಅದಕ್ಕೆ ನನಗೆ ಎಲ್ಲೋ ಏನೋ ಮಿಸ್ ಹೊಡಿತಿದೆ ಅನ್ನಿಸ್ತಿದೆ ಅಂತಾಳೆ ಇಂದ್ರ. ಇಂದ್ರ, ನನ್ನ ಬಗ್ಗೆ ನಿನ್ನ ಮನಸ್ಸಲ್ಲಿ ಏನು ಅಂದ್ಕೊಂಡಿದ್ಯೋ ಗೊತ್ತಿಲ್ಲ, ನಾನಂತೂ ನಿನ್ನ ಒಡ ಹುಟ್ಟಿದ ತಂಗಿ ಅಂದ್ಕೊಂಡಿದ್ದೀನಿ ಇಂದ್ರ. ಸಾರಿ, ನೀನು ಇಲ್ಲದೇ ಇರುವಾಗ ಅತ್ತೆ ಹತ್ರ ನಿನ್ನ ಬಗ್ಗೆ ಕದ್ದು ಮುಚ್ಚಿ ಮಾತಾಡ್ತಿದ್ದೆ, ಕ್ಷಮಿಸ್ಬಿಡು ಅಂತಾರೆ ಕಲಾ. ಪರವಾಗಿಲ್ಲ ಅಂತಾಳೆ ಇಂದ್ರ ಹೋಗ್ತಾಳೆ. ಈಚೆ ರಕ್ಷಾ ಚಿಪ್ಸ್ ತಿಂತ ಓದ್ತಾ ಕೂತಿರ್ತಾಳೆ. ಮೀನಾ ಅವಳ ಹತ್ರನೇ ಕೂತಿರ್ತಾಳೆ. ಆಗ ಕೇಶವ ಬಂದು ಹಾಯ್ ರಕ್ಷಾ, ಹಾಯ್ ಮೀನಮ್ಮ ಅಂತಾನೆ. ಯಾಕೆ ಲೇಟು, ಹೊತ್ತು ಗೊತ್ತು ಇಲ್ವಲ್ಲ ರಕ್ಷಾ ನಿನಗೆ ಅಂತಾಳೆ ಮೀನಾ. ನಾನೆಲ್ಲ ಲೇಟ್ ಬಂದೆ ಅಂತಾಳೆ ರಕ್ಷಾ. ನಿನಗೆ ಅಲ್ಲ, ನಿನ್ನ ಪಕ್ಕ ನಿಂತಿದ್ದಾರಲ್ಲ ಅವರಿಗೆ ಅಂತಾಳೆ ಮೀನಾ. ಲೇಟು ಎಲ್ಲಾಯಿತು, ಡೈಲಿ ಬರೋ ಟೈಮ್ಗೆ ಬಂದಿದ್ದೀನಲ್ಲ ರಕ್ಷಾ ಅಂತಾನೆ ಕೇಶವ. ಹೀಗೆ ಇಬ್ಬರು ರಕ್ಷಾ ರಕ್ಷಾ ಅಂತ ಜಗಳ ಮಾಡ್ಕೋತಿರ್ತಾರೆ. ನಂತರ ಕೇಶವ, ರಕ್ಷಾ ನನ್ನ ಮುದ್ದು ಬಂಗಾರ, ಕೋಪ ಮಾಡ್ಕೊಂಡ್ಬಿಟ್ಟಿದ್ದೆ, ಆದರೂ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ಯಾ ಗೊತ್ತಾ ಅಂತಾನೆ. ಆಗ ಮೀನಾ, ಹೌದಾ ರಕ್ಷಾ, ನಾನು ಕ್ಯೂಟಾಗಿದ್ದೀನಾ ಅಂತಾಳೆ.
ಆಗ ರಕ್ಷಾ, ಸಾಕು ನಿಲ್ಲಿಸಿ, ಯಾವಾಗಿಂದ ನೋಡ್ತಿದ್ದೇನೆ ರಕ್ಷಾ ರಕ್ಷಾ ಅಂತ ತಲೆ ತಿಂತಿದ್ದೀರಾ. ಅಮ್ಮ ಏನು ಹೇಳಿದ್ದಾರೆ ಗೊತ್ತಾ ಅಪ್ಪ? ಚೆನ್ನಾಗಿ ಓದಿ ಕಲೆಕ್ಟರ್ ಆಗಬೇಕು ಅಂತ ತಾನೇ. ನೀವಿಬ್ಬರು ಡಿಸ್ಟರ್ಬ್ ಮಾಡ್ತಿದ್ರೆ ಓದೋದು ಯಾವಾಗ, ಕಲೆಕ್ಟರ್ ಆಗೋದು ಯಾವಾಗ ಅಂತ ಪುಸ್ತಕ ತಗೊಂಡು ರಕ್ಷಾ ಸಿಟ್ಟಿಂದ ಹೋಗ್ತಾಳೆ. ಈಚೆ ಅಮೂಲ್ಯ ಮನೆಯಿಂದ ಹೊರಗಡೆ ಫೋನಲ್ಲಿ ಫ್ರೆಂಡ್ ಹತ್ರ ಎಕ್ಸಾಮ್ಗೆ ರೆಡಿನಾ, ನಾನಂತೂ ರೆಡಿನಪ್ಪ ಅಂತಾಳೆ. ಆಗ ವಲ್ಲಭ ಅವನ ಮನೆ ಮೆಟ್ಲ ಮೇಲೆ ಕೂತಿರ್ತಾನೆ. ಅವನ್ನ ನೋಡ್ತಾ ರಕ್ಷಾ, ಕೆಲವರು ಸಸ್ಪೆಂಡ್ ಆಗಿಬಿಟ್ಟಿದ್ದಾರೆ, ಅವರಿಗೆಲ್ಲ ಎಕ್ಸಾಮ್ ಎಲ್ಲಿರುತ್ತೆ ಅಂತಾಳೆ. ಆಗ ಮಾಧವ ಕೇಶವ ಹೊರಗಿನಿಂದ ಬರ್ತಿರ್ತಾರೆ. ಓದೋದಿಲ್ಲ ಏನಿಲ್ಲ, ಬೇರೆಯವ್ರ ಜೀವನ ಹಾಳು ಮಾಡಬೇಕು ಅಷ್ಟೇ ಅವ್ರದ್ದು ಗುರಿ. ಇಲ್ಲಿ ಯಾರಿಗೂ ಪಾಪ ಪುಣ್ಯ ಅನ್ಬಾರ್ದು ಕಣೆ, ಆಮೇಲೆ ನಮಗೆ ಪಾಪ ಸುತ್ಕೊಳ್ಳುತ್ತೆ. ಕಾಲೇಜಲ್ಲಿ ನನ್ನ ಬಗ್ಗೆ ಕೆಟ್ಟದಾಗಿ ಬರೆದವರಿಗೆ ಸರಿಯಾಗಿ ಶಿಕ್ಷೆ ಆಗಿದೆ ಬಿಡು, ಅನುಭವಿಸಲಿ, ಅವ್ರು ಒದ್ದಾಡೋದನ್ನು ನನ್ನ ಕಣ್ಣಾರೆ ನೋಡಬೇಕು ಅಂತಾಳೆ ಅಮೂಲ್ಯ. ಆಗಿದ್ದಾಗಲೇ ಅಪ್ಪನ ಹತ್ರ ಎಲ್ಲ ವಿಷಯ ಹೇಳ್ತೀನಿ ಅಂತ ವಲ್ಲಭ ಒಳಗಡೆ ಹೋಗ್ತಾನೆ. ಸರಿ ಕಣೆ ಬಾಯ್ ಅಂತ ಅಮೂಲ್ಯ ಕಾಲ್ ಕಟ್ ಮಾಡ್ತಾಳೆ. ಅವಳ ಮಾತನ್ನು ಕೇಳಿಸ್ಕೊತಿದ್ದ ಕೇಶವ, ಯಾವುದೋ ಏನೋ ಸರಿಯಾಗಿಲ್ಲ ಅನ್ನಿಸ್ತಿದೆ ಕಣೋ ವಲ್ಲಭ, ಈ ಥರ ಸುಮ್ಮನೆ ಹೋಗೋನೇ ಅಲ್ಲ, ಇವತ್ತು ಏನೋ ಮಾತಾಡದೆ ಒಳಗಡೆ ಹೋದ್ನಲ್ಲ ಅಂತಾನೆ ಮಾಧವ. ಏನೋ ಆಗಿದೆ ಅವನಾಗೆ ಹೇಳಿ, ಅಲ್ಲಿವರೆಗೂ ಕಾಯೋಣ ಅಂತಾನೆ ಕೇಶವ. ವಲ್ಲಭ ನಂದನ್ ರೂಮ್ ಹತ್ರ ಬರ್ತಾನೆ. ಡೋರ್ ಬಡಿಬೇಕು ಅನ್ನುವಾಗ ಮೀನಾ ಅವನ ಕೈನ ಹಿಡ್ಕೋತಾಳೆ. ಅತ್ತಿಗೆ ಅಂತಾನೆ ವಲ್ಲಭ. ನಡಿ ನನ್ನ ಜೊತೆ ಅಂತ ಅವನ ಈಚೆ ರೂಮಿಗೆ ಕರ್ಕೊಂಡು ಬರ್ತಾಳೆ ಮೀನಾ. ಅತ್ತಿಗೆ ಏನಾಯಿತು, ಯಾಕೆ ಎಳ್ಕೊಂಡು ಬಂದ್ರಿ ಅಂತಾನೆ ವಲ್ಲಭ. ಏನಾಗಿದೆ ಅಂತ ನೀನು ಹೇಳಬೇಕು, ಏನಾಗಿದೆ ನಿನಗೆ ಅಂತಾಳೆ ಮೀನಾ. ಏನಿಲ್ಲ ಅತ್ತಿಗೆ ಅಂತಾನೆ ವಲ್ಲಭ. ಸುಳ್ಳು ಹೇಳಬೇಡ ಚಿಕ್ಕು, ನಾನು ನೋಡ್ತಿದ್ದೀನಿ, ಮಾಮೂಲಿ ಇರೋ ಹಾಗಿಲ್ಲ, ಏನಾಗ್ತಿದೆ ಅಂತ ಹೇಳ್ಕೊ ಅಂತಾನೆ ಮಾಧವ. ಏನೇ ಪ್ರಾಬ್ಲಮ್ ಇದ್ದರೂ ಹೇಳು ಅಂತಾನೆ ಕೇಶವ. ನಾಳೆ ಎಕ್ಸಾಮ್ ಇದೆಯಲ್ಲ, ಓದಲಿಲ್ಲ, ಅದಕ್ಕೆ ಟೆನ್ಷನ್ ಅಷ್ಟೇ ಅಂತಾನೆ ವಲ್ಲಭ. ಹಾಗಿದ್ರೆ ಮಾವನ ರೂಮ್ ಹತ್ರ ಯಾಕೆ ಹೋಗ್ತಿದ್ದೆ ಅಂತಾಳೆ ಮೀನಾ. ಅದು ಅಂತಾನೆ ವಲ್ಲಭ. ಯಾಕೆ ವಲ್ಲಭ, ಏನಾಯಿತು ಹೇಳೋ ಅಂತಾನೆ ಕೇಶವ. ಅದು ನಾನು ಕಾಲೇಜಲ್ಲಿ ಸಸ್ಪೆಂಡ್ ಸಸ್ಪೆಂಡ್ ಆಗಿದ್ದೀನಿ, ಈ ವಿಷಯನ ಅಪ್ಪನ ಹತ್ರ ಹೇಳೋಕೆ ಹೋಗ್ತಿದ್ದೆ ಅಂತಾನೆ ವಲ್ಲಭ. ಚಿಕ್ಕಿ ಏನೋ ಹೇಳ್ತಿದ್ಯಾ ನೀನು, ಸಸ್ಪೆಂಡಾ ಅಂತಾನೆ ಮಾಧವ. ಹ್ಞೂನಣ್ಣ, ಆ್ಯಕ್ಚುಲಿ ಏನಾಯಿತು ಅಂದರೆ ಅಂತ ಹೇಳಿ ಇದನ್ನು ಅಪ್ಪನ ಹತ್ರ ಹೇಳೋಣ ಅಂತ ಹೋಗ್ತಿದ್ದೆ, ಅಷ್ಟರಲ್ಲಿ ಅದಕ್ಕೆ ಎಳ್ಕೊಂಡು ಬಂದರು ಅಂತಾನೆ ವಲ್ಲಭ. ಅಪ್ಪಂಗೆ ಈ ವಿಷಯ ಗೊತ್ತಾದರೆ ನಿಂದೇ ಏನೋ ತಪ್ಪಿರುತ್ತೆ ಅಂತ ಶಿಕ್ಷೆ ಕೊಡ್ತಾರೆ, ಈಗ ತಾನೇ ಮನೆಯಲ್ಲಿ ಎಲ್ಲ ಸರಿ ಹೋಗ್ತಿದೆ, ಮತ್ತೆ ಅದೇ ರಾಮಾಯಣ ಬೇಕಾ, ಈಗ ಸದ್ಯಕ್ಕೆ ಏನೂ ಬೇಡ ಅಂತಾನೆ ಕೇಶವ. ನಾಳೆನೇ ಎಕ್ಸಾಮ್, ಪೇರೆಂಟ್ಸ್ನ ಕರ್ಕೊಂಡು ಬಂದಿಲ್ಲ ಅಂದರೆ ಎಕ್ಸಾಮ್ಗೆ ಕೂರ್ಸಲ್ವಂತೆ ಅಂತಾನೆ ವಲ್ಲಭ. ನಾಳೆ ನಿನ್ನ ಪೇರೆಂಟ್ಸ್ ಜೊತೆ ಬರಬೇಕು ಅಂತ ಹೇಳಿದ್ದಾರೆ ತಾನೇ, ನಾವು ನಿನ್ನ ಅಣ್ಣಂದರು, ನಾವು ಬಂದರೆ ಆಗತ್ತಲ್ವಾ, ಸುಮ್ಮನೆ ಈ ವಿಷಯನ ಅಷ್ಟು ತನಕ ಅಪ್ಪನ ತನಕ ತಗೊಂಡು ಹೋಗಿ ದೊಡ್ಡದು ಮಾಡೋದು ಬೇಡ, ಏನಿದ್ರು ಬಗೆಹರಿಸೋಣ ಅಂತಾನೆ ಮಾಧವ. ಎಷ್ಟು ವಿಷಯ ಸಾಲ್ವ್ ಆಯ್ತಲ್ಲ, ಈ ವಿಷಯನ ಮನಸ್ಸಲ್ಲೇ ಇಟ್ಕೊಂಡು ಒದ್ದಾಡ್ತಿದ್ಯಾ ಅಂತಾಳೆ ಮೀನಾ. ನಮಗೆಲ್ಲ ಸಮಸ್ಯೆ ಆದರೆ ಕೇಳಿ ತಿಳ್ಕೊಂಡು ಅದನ್ನು ಪರಿಹಾರ ಮಾಡೋದಕ್ಕೆ ಬರ್ತೀಯ, ಅದೇ ನಿನಗೆ ಸಮಸ್ಯೆ ಆದರೆ ಹೇಳ್ದೆ ಮುಚ್ಚಿಡ್ತೀಯ ನೀನು ಅಂತಾನೆ ಕೇಶವ. ಹಾಗಲ್ಲ ಅಂತಾನೆ ವಲ್ಲಭ. ಏನೇ ಇದ್ದರೂ ನಮ್ಮ ಹತ್ರ ಹೇಳ್ಕೋಬೇಕು ಅಂತಾನೆ ಮಾಧವ. ಸರಿ ವಲ್ಲಭ, ಹೋಗಿ ಮಲ್ಕೋ, ಗುಡ್ ನೈಟ್ ಅಂತಾಳೆ ಮೀನಾ. ವಲ್ಲಭ ಹೋಗ್ತಾನೆ. ಕೇಶವ, ಯಾರೋ ಬೇಕು ಅಂತಾನೆ ನಮ್ಮ ಚಿಕ್ಕುನ ಸಿಕ್ಕಾಕ್ಸಿದ್ದಾರೆ ಅನಿಸುತ್ತೆ ಅಂತಾನೆ ಮಾಧವ. ಹೌದಣ್ಣ, ನನಗೂ ಹಾಗೆ ಅನಿಸ್ತಿದೆ ಅಂತಾನೆ ಕೇಶವ. ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ ಆಗಬಾರ್ದು ಅನ್ನೋದು ಎಷ್ಟು ಮುಖ್ಯನೋ ಒಬ್ಬ ಅಪರಾಧಿ ತಪ್ಪು ಮಾಡಿ ತಪ್ಪಿಸ್ಕೋಬಾರ್ದು ಅನ್ನೋದು ಅಷ್ಟೇ ಮುಖ್ಯ ಅಂತಾನೆ ಮಾಧವ. ನಾಳೆ ಆಗಿದ್ದಾಗಲಿ ಅಣ್ಣ, ವಲ್ಲಭಂಗೆ ಅಂಟಿರೋ ಕಳಂಕ ಬಿಟ್ಟು ಹೋಗಬೇಕು ಅಂತಾನೆ ಕೇಶವ. ಅಣ್ಣಂದ್ರು ಅಂದರೆ ಹೀಗಿರಬೇಕು, ಈ ಒಗ್ಗಟ್ಟಿದ್ರೆ ಸಾಕು, ಎಂಥ ಸಮಸ್ಯೆ ಬಂದರೂ ಎದುರಿಸ್ಬೋದು ಅಂತಾಳೆ ಮೀನಾ. ಈಚೆ ರಾತ್ರಿ ಸೂರ್ಯಕಾಂತ್ ಹತ್ರ ಕಲಾವತಿ ಹಾಲು ತಗೊಳ್ಳಿ ಅಂತಾಳೆ. ಅಲ್ಲೇ ಇಡು, ಆಮೇಲೆ ಕುಡ್ತೀನಿ ಅಂತಾರೆ ಸೂರ್ಯಕಾಂತ್. ಫುಲ್ ಫೈಲ್ನ ಪಕ್ಕಕ್ಕಿಟ್ಟು ಹಾಲು ಕುಡಿದು ಮಲ್ಕೋಬಾರ್ದಾ ಅಂತಾಳೆ ಕಲಾ. ನಾನು ಸೂಪರ್ ಮಾರ್ಕೆಟ್ನ ಲೆಕ್ಕ ನೋಡ್ತಿದ್ದೀನಿ, ತಡ ಆಗತ್ತೆ, ನೀನು ಮಲ್ಕೋ ಅಂತಾನೆ ಸೂರ್ಯಕಾಂತ್. ಹೀಗೆ ತಡವಾಗಿ ಮಲ್ಕೊಂಡ್ರೆ ವಯಸ್ಸಾದವ್ರ ಥರ ಕಾಣ್ತೀರಾ ಅಷ್ಟೇ, ನೋಡಿ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ ಅಂತಾರೆ ಕಲಾ. ಅಂದರೆ ನನಗೆ ವಯಸ್ಸಾಗ್ತಿದೆ ಅಂತ ಅರ್ಥನಾ ಅಂತಾರೆ ಸೂರ್ಯಕಾಂತ್. ಹಾಗಲ್ಲ, ಮಗಳು ಮದುವೆ ವಯಸ್ಸಿಗೆ ಬಂದಿದ್ದಾಳೆ ಅಂತ ಹೇಳೋಕೆ ಬಂದೆ ಅಂತಾರೆ ಕಲಾ. ಆಗ ಸೂರ್ಯಕಾಂತ್ ಕಲಾ ಕೈ ಹಿಡ್ಕೊಂಡು, ಮತ್ತೆ ನೀನೇ ಇನ್ನು ಇಪ್ಪತ್ತು ವರ್ಷದವಳ ಥರ ಇದೆಯಾ, ಮುಖದಲ್ಲಿ ಒಂದು ಸುಕ್ಕಿಲ್ಲ, ಒಂದು ಗೆರೆ ಇಲ್ಲ, ಆಗ ಹೇಗಿದೆಯೋ ಈಗಲೂ ಹಾಗೆ ಇದೆಯಾ ಅಂತಾರೆ ಸೂರ್ಯಕಾಂತ್. ಆಗ ಅಮೂಲ್ಯ ಡೋರ್ ಓಪನ್ ಮಾಡಿ, ನವ ಜೋಡಿಗಳೇ, ಮೇ I coming ಅಂತಾಳೆ. ಬಾ ಮಗಳೇ ಬಾ, ಇನ್ನೂ ಮಲಗಲಿಲ್ವಾ ಅಂತಾರೆ ಸೂರ್ಯಕಾಂತ್. ಮನಸ್ಸಲ್ಲೇನಾದರೂ ಕೊರಗಿದ್ರೆ ನಿದ್ರೆ ಬರಲ್ಲ ಅಲ್ವಾ ಅಪ್ಪ ಅಂತಾಳೆ ಅಮೂಲ್ಯ. ನಿನಗೆ ಯಾವ ಕೊರತೆ ಇದೆ ಮಗಳೇ ಅಂತಾರೆ ಸೂರ್ಯಕಾಂತ್. ಮುಂದಿನ ತಿಂಗಳು ನನ್ನ ಫ್ರೆಂಡ್ಸ್ ಎಲ್ಲ ಚಿಕ್ಕಮಂಗ್ಳೂರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದಾರೆ, ನನಗೂ ಹೋಗಬೇಕು ಅಂತ ಆಸೆ ಇದೆ, ನೀವು ಪರ್ಮಿಷನ್ ಕೊಟ್ಟರೆ ಅಂತಾಳೆ ಅಮೂಲ್ಯ. ನೋಡೋಣ ಮುಂದಿನ ತಿಂಗಳಲ್ವಾ ಅಂತಾರೆ ಸೂರ್ಯಕಾಂತ್. ಹ್ಞೂ, ಎಸ್ ಆರ್ ನೋ ಅಂತ ಹೇಳಬೇಕು, ರೆಸಾರ್ಟ್ ಬುಕ್ ಮಾಡಿಲ್ಲ ಅಂದರೆ ರೂಮೇ ಸಿಗಲ್ಲ, ಓಕೆ ಅಲ್ವಾ ಅಪ್ಪ ಅಂತಾಳೆ ಅಮೂಲ್ಯ. ಹೋಗಿ ಬಾ ಮಗಳೇ ಅಂತಾರೆ Suryakant. Thank you so much dad ಅಂತಾಳೆ ಅಮೂಲ್ಯ. ಇವತ್ತು ಫ್ರೆಂಡ್ಸ್ ಜೊತೆ ಬೆಟ್ಟ ಗುಡ್ಡ ಅಂತ ಸುತ್ತೋಕ್ಕೆ ಹೋಗ್ತೀಯ, ನಾಳೆ ಗಂಡ ಬಂದಮೇಲೆ ಆ ದೇಶ ಈ ದೇಶ ಅಂತ ಸುತ್ತೀಯ. ಒಂದು ಕಡೆ ಖುಷಿಯಾಗುತ್ತೆ, ಇನ್ನೊಂದು ಕಡೆ ಈ ಹೆಣ್ಮಕ್ಳು ಯಾಕಾದರೂ ಬೆಳೆದು ದೊಡ್ಡವರಾಗ್ತಾರೋ ಅಂತ ಬೇಜಾರಾಗುತ್ತೆ ಅಂತಾರೆ ಸೂರ್ಯಕಾಂತ್. ಹೆಣ್ಮಕ್ಳಿಗೆ ಹುಟ್ಟಿದ ಮನೆ ಶಾಶ್ವತವಾಗಿರಲ್ಲ ಅಂತಾರೆ ಕಲಾ. ಈಗೇನು ನಾನು ಅಳಬೇಕಾ, ಟಾಪಿಕ್ ಚೇಂಜ್ ಮಾಡಿ ಅಂತಾಳೆ ಅಮೂಲ್ಯ. ನೋಡ್ತಾ ಇರು ಮಗಳೇ, ನಿನಗೆ ಒಳ್ಳೆ ಹುಡುಗನ ಹುಡುಕಿ ಬ ಭರ್ಜರಿಯಾಗಿ ಮದುವೆ ಮಾಡ್ತೀನಿ, ಸುತ್ತ ಹತ್ತೂರಲ್ಲಿ ಯಾರೂ ಥರ ಈ ಥರ ಮದುವೆ ಮಾಡಿರಬಾರ್ದು, ಅಷ್ಟು ಜೋರಾಗಿ ಮದುವೆ ಮಾಡ್ತೀನಿ ಅಂತಾರೆ ಸೂರ್ಯಕಾಂತ್. ಅಪ್ಪಂಗೆ ನನ್ನ ಲವ್ ವಿಷಯ ಹೆಂಗೆ ಹೇಳೋದು ಅಂತ ಯೋಚನೆ ಮಾಡ್ತಾಳೆ ಅಮೂಲ್ಯ. ನನಗೆ ನಿನ್ನ ಮೇಲೆ ತುಂಬ ಹೆಮ್ಮೆ ಇದೆ ಕಣಮ್ಮ, ಈಗಿನ ಕಾಲದಲ್ಲೂ ಲವ್ವು ಗಿವ್ವು ಅಂತ ದಾರಿ ತಪ್ಪದೆ ನಾವು ತೋರಿಸಿರೋ ಹುಡುಗನ್ನೇ ಮದುವೆ ಆಗೋಕ್ಕೆ ಒಪ್ಪಿದೆಯಲ್ಲ, ನಿನ್ನಂಥ ಮಗಳು ಯಾರಿಗೂ ಸಿಗಲ್ಲ ಅಂತಾರೆ ಸೂರ್ಯಕಾಂತ್. ಈಚೆ ಗಿರಿಜಾ ವಲ್ಲಭ ತಗೋ ಡಬ್ಬಿ ರೆಡಿ ಆಯಿತು ಅಂತ ಕೊಡ್ತಾರೆ. ವಲ್ಲಭ ಚೆನ್ನಾಗಿ ಓದ್ತಿದ್ಯೇನೋ ಅಂತಾರೆ ನಂದನ್. ಓದ್ಕೋತಿದ್ದೀನಿ ಅಪ್ಪ ಅಂತಾನೆ ವಲ್ಲಭ. ಗಿರಿಜಾ ಊರಿಡೀ ಹೇಳ್ಕೊಂಡು ಬಂದಿದ್ದೀನಿ, ಕಲೆಕ್ಟರ್ ಆಗ್ತಾರೆ ನನ್ನ ಮಗ, ಅವನಿಗೂ ಸರಿಯಾಗಿ ಹೇಳು ಚೆನ್ನಾಗಿ ಓದಬೇಕು ಅಂತ ಅಂತಾರೆ ನಂದನ್. ನನ್ನ ವಲ್ಲಭ ಚೆನ್ನಾಗಿ ಓದ್ತಾನೆ ಅಂತಾರೆ ಗಿರಿಜಾ. ಡಬ್ಬಿಗೆ ಏನು ಹಾಕಿದ್ಯಾ ಅಂತಾರೆ ನಂದನ್. ನಾಲ್ಕು ಇಡ್ಲಿ ಹಾಕಿದ್ದೀನಿ ಅಂತಾರೆ ಗಿರಿಜಾ. ಅವನಿಗೆ ಬೆಳಿಗ್ಗೆ ಒಂದು ಮಧ್ಯಾಹ್ನ ಒಂದು ಎಕ್ಸಾಮ್ ಇರುತ್ತೆ, ಓದಿ ನೆನ್ಪಿಟ್ಕೊಳ್ಳೋಕ್ಕೆ ಶಕ್ತಿ ಬೇಡವಾ, ಆರು ಇಡ್ಲಿ ಹಾಕು ಅಂತಾರೆ ನಂದನ್. ಸರಿ ಅಂತ ಗಿರಿಜಾ ಹೋಗ್ತಾರೆ. ಚೆನ್ನಾಗಿ ಓದ್ಕೊ, ನಾನು ಅಂಗಡಿಗೆ ಹೋಗ್ತೀನಿ ಅಂತ ನಂದನ್ ಹೋಗ್ತಾರೆ. ಸಾರಿ ಅಪ್ಪ, ಮಾಡದೇ ಇರೋ ತಪ್ಪನ್ನು ತಲೆ ಮೇಲೆ ಹಾಕ್ಕೊಂಡಿದ್ದೀನಿ ಅಂತ ಯೋಚನೆ ಮಾಡ್ತಾನೆ ವಲ್ಲಭ. ಈಚೆ ಅಮೂಲ್ಯ ಓದ್ತಾ ಇರ್ತಾಳೆ. ಅಮ್ಮ ತಿಂಡಿ ತಿನ್ನಿಸ್ತಿರ್ತಾರೆ. ಅಮ್ಮ ಅಮ್ಮು ಒಂದು ಕಡೆ ಕೂತ್ಕೊಂಡು ಓದು ಅಂತಾರೆ ಕಲಾವತಿ. ಇಷ್ಟು ತಿಂದರೆ ನಿದ್ರೆ ಬರುತ್ತೆ ಆಮೇಲೆ ಅಂತಾಳೆ ಅಮೂಲ್ಯ. ಇಲ್ಲಿ ಚೆನ್ನಾಗಿ ತಿನ್ನು ನೀನು ಅಂತಾರೆ ಕಲಾ. ಆಗ ಕೆಮ್ಮಿಸ್ತಾಳೆ ಅಮೂಲ್ಯ. ನೀರು ಕುಡಿ ಅಂತ ಸೂರ್ಯಕಾಂತ್ ಬಂದು ನೀರು ಕುಡಿಸಿ, ನಿನಗೆ ಬುದ್ಧಿ ಇದೆಯಾ, ಓಡಾಡಿಸಿ ತಿನ್ನಿಸ್ತಿ ಕೂರಿಸ್ತಿದ್ಯಲ್ಲ, ಕೂರಿಸಿ ತಿನ್ನಿಸ್ಬೇಕು ಅನ್ಸಲ್ವಾ ಅಂತಾರೆ ಸೂರ್ಯಕಾಂತ್. ಅವರದ್ದೇನು ತಪ್ಪಿಲ್ಲ, ನಾನೇ ತಿರುಗ್ತಾ ತಿಂತಾ ಇರೋದು ಅಂತಾಳೆ ಅಮೂಲ್ಯ. ಚೆನ್ನಾಗಿ ಓದ್ಕೊಂಡಿದ್ಯಾ ತಾನೇ ಅಂತಾರೆ ಸೂರ್ಯಕಾಂತ್. ಹ್ಞೂ ಅಪ್ಪ, ಫುಲ್ ಪ್ರಿಪೇರ್ ಆಗಿದ್ದೀನಿ, ಈ ಸಲ ಕಾಲೇಜ್ ಟಾಪರ್ ನಾನೇ, ನೀವು ಇದರಲ್ಲಿ ಯಾವುದೇ ಕ್ವಶನ್ ಕೇಳಿದರೂ ಹೇಳ್ತೀನಿ, ಕೇಳಿ ಅಪ್ಪ ಅಂತಾಳೆ ಅಮೂಲ್ಯ. ಆಗ ಕಲಾ ನಗ್ತಾರೆ. What is the twinkle twinkle little star ಅಂತಾರೆ ಸೂರ್ಯಕಾಂತ್. ಶಾಕ್ನಿಂದ ಅಮೂಲ್ಯ ನೋಡಿದರೆ ಕಲಾ ನಗ್ತಾರೆ. ಯಾಕೆ ನಗ್ತಿದ್ಯಾ, ತಪ್ಪು ಹೇಳಿದ್ನಾ ಅಂತಾರೆ ಸೂರ್ಯಕಾಂತ್. ಮುಂದೆ ಅಮ್ಮು ಮಗುವಿಗೆ ಹೇಳ್ಕೊಡೋದನ್ನು ಈಗ ಕೇಳ್ತಿದ್ದೀರಲ್ಲ ಅಂತಾರೆ ಕಲಾ. ನೋ ನೋಡಪ್ಪ, ನಾನು ಎಕ್ಸಾಮ್ ಟೆನ್ಷನಲ್ಲಿದ್ದರೆ ಈ ಅಮ್ಮ ಮದುವೆ ಮಕ್ಕಳು ಅಂತ ಇರ್ತಾಳೆ ಅಂತಾಳೆ ಅಮೂಲ್ಯ. ನಾನು ಅವಳನ್ನು ವಿಚಾರಿಸ್ಕೋತೀನಿ ಅಂತಾರೆ ಸೂರ್ಯಕಾಂತ್. ನನಗೆ ಲೇಟ್ ಆಗ್ತಿದೆ, ಬರ್ತೀನಿ ಬಾಯ್ ಅಂತ ಅಮೂಲ್ಯ ಹೋಗ್ತಾಳೆ. ನೋಡಿದ್ಯಾ ಕಲಾ, ಎಷ್ಟು ಪ್ರಾಮಾಣಿಕತೆ ಇದೆ ಅವಳಿಗೆ, ಒಳ್ಳೆ ಗಂಡ ಸಿಗಬೇಕು ಅಂತಾರೆ ಸೂರ್ಯಕಾಂತ್. ಖಂಡಿತ ಸಿಗ್ತಾರೆ ಅಂತಾರೆ ಕಲಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.